ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೂ ನಿಮ್ಮ ಕುಟುಂಬದವರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಬನ್ನಿ, ಇವತ್ತು ಮಹಾಶಿವರಾತ್ರಿ ಹಬ್ಬದ ಮಹತ್ವ ಏನು, ಮಹಾಶಿವರಾತ್ರಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಏನು, ಪೌರಾಣಿಕ ಕಥೆಗಳು ಏನು ಹೇಳುತ್ತವೆ, ಮತ್ತು ಯಾಮ ಪೂಜೆ ಎಂದರೆ ಏನು, ಉಪವಾಸವನ್ನು ಏಕೆ ಮಾಡಬೇಕು, ಮಹಾಶಿವರಾತ್ರಿಯನ್ನು ಯಾವ ದಿನದಂದು ಆಚರಿಸುತ್ತಾರೆ, ಮಹಾಶಿವರಾತ್ರಿ ಹಬ್ಬದ ಹಿಂದಿರುವ ವೈಜ್ಞಾನಿಕ ಕಾರಣಗಳೇನು, ಮಹಾಶಿವರಾತ್ರಿಯನ್ನು ಆಚರಣೆ ಮಾಡುವುದರಿಂದ ನಮಗಾಗುವ ಪ್ರಯೋಜನಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಸಾಮಾನ್ಯವಾಗಿ ಎಲ್ಲ ಹಬ್ಬ ಹರಿದಿನಗಳು, ಆಚರಣೆಗಳು, ಧಾರ್ಮಿಕ ಕಾರ್ಯಗಳು ಹಗಲಿನ ವೇಳೆಯಲ್ಲಿ ನಡೆಯುವುದು ಸಾಮಾನ್ಯ. ಆದರೆ ಈ ಮಹಾಶಿವರಾತ್ರಿ ಹಬ್ಬವು ರಾತ್ರಿಯ ವೇಳೆಯಲ್ಲಿ ನಡೆಯುವುದು ಒಂದು ವಿಶೇಷ ಎಂದು ಹೇಳಬಹುದು. ಕತ್ತಲು ಎಂದರೆ ಅಜ್ಞಾನ. ಈ ಅಜ್ಞಾನವನ್ನು ತೊಡೆದು ದೂರ ಮಾಡಿ ನಮ್ಮನ್ನು ಸುಜ್ಞಾನದೆಡೆಗೆ ನಡೆಸುವಂತಹ ರಾತ್ರಿಯೇ ಮಹಾಶಿವರಾತ್ರಿ ಎಂದು ಹೇಳಲಾಗುತ್ತದೆ. ಇನ್ನೊಂದು ಪೌರಾಣಿಕ ಕಥೆಯ ಪ್ರಕಾರ ಶಿವ ಮತ್ತು ಪಾರ್ವತೀ ದೇವಿಯವರು ವಿವಾಹವಾದ ದಿನವೆಂದು ಈ ಮಹಾಶಿವರಾತ್ರಿಯನ್ನು ಆಚರಿಸಲಾಗುತ್ತದೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಬರುವಂತಹ ದಿನವೇ ಮಹಾಶಿವರಾತ್ರಿ ಆಗಿ ನಾವೆಲ್ಲರೂ ಆಚರಿಸುತ್ತೇವೆ. ಲಿಂಗ ಪುರಾಣದಲ್ಲಿ ಬರುವ ಮತ್ತೊಂದು ಕಥೆಯ ಪ್ರಕಾರ ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರು ಎಂಬ ವಾದವು ಶುರುವಾಗುತ್ತದೆ. ತ್ರಿಮೂರ್ತಿಗಳಲ್ಲಿ ಈ ವಾದವು ಶುರುವಾದಾಗ ಶಿವದೇವರು ಅಥವಾ ಶಿವಪರಮಾತ್ಮರು ಒಂದು ಲಿಂಗದ ರೂಪವಾಗಿ ಪ್ರಕಟವಾಗಿ ಒಂದು ಕಂಬದ ರೀತಿಯಲ್ಲಿ ವಿಷ್ಣು ಪರಮಾತ್ಮ ಮತ್ತು ಬ್ರಹ್ಮದೇವರ ಮಧ್ಯದಲ್ಲಿ ನಿಂತು, ನೀವು ನನ್ನ ಆದಿ ಮತ್ತು ಅಂತ್ಯವನ್ನು ಕಂಡುಹಿಡಿದರೆ ಇದರಲ್ಲಿ ಯಾರು ಶ್ರೇಷ್ಠರು ಎಂದು ತಿಳಿಸುತ್ತೇನೆ ಎಂದು ಅವರಿಗೆ ಸವಾಲನ್ನು ತಿಳಿಸುತ್ತಾರೆ. ಆಗ ವಿಷ್ಣು ಪರಮಾತ್ಮರು ವರಹ ರೂಪಿಯಾಗಿ ಕಂಬದ ತಳಭಾಗಕ್ಕೆ ಚಲಿಸುತ್ತಾರೆ ಮತ್ತು ಬ್ರಹ್ಮದೇವರು ಹಂಸರೂಪಿಯಾಗಿ ಕಂಬದ ಮೇಲ್ಭಾಗಕ್ಕೆ ಚಲಿಸುತ್ತಾರೆ. ತುಂಬ ಸಮಯಗಳ ಕಾಲ ಆದಿ ಮತ್ತು ಅಂತ್ಯದ ಹುಡುಕಾಟವನ್ನು ನಡೆಸುತ್ತಾರೆ. ಆಗ ವಿಷ್ಣು ಪರಮಾತ್ಮರು ನನಗೆ ಕಂಬದ ತಳಭಾಗವು ಅಂದರೆ ಅಂತ್ಯಭಾಗವು ಸಿಗಲಿಲ್ಲ ಎಂದು ಸೋಲನ್ನು ಒಪ್ಪಿಕೊಂಡು ಶಿವಪರಮಾತ್ಮರ ಮುಂದೆ ಬಂದು ನಿಲ್ಲುತ್ತಾರೆ. ಆದರೆ ಬ್ರಹ್ಮದೇವರು ಸೋಲನ್ನು ಒಪ್ಪಿಕೊಳ್ಳಲು ಸಿದ್ಧವಿರುವುದಿಲ್ಲ. ಹಾಗಾಗಿ ನಾನು ಕಂಬದ ಹಾದಿಭಾಗವನ್ನು ನೋಡಿದ್ದೇನೆ ಎಂದು ಸುಳ್ಳು ಹೇಳುತ್ತಾರೆ. ಇದು ಸುಳ್ಳು ಎಂದು ತಿಳಿದ ನಂತರ ಶಿವಪರಮಾತ್ಮರು ಕೋಪಗೊಂಡು ಭೂಲೋಕದಲ್ಲಿ ಯಾರೂ ನಿಮ್ಮನ್ನು ಪೂಜಿಸಕೂಡದು ಎಂದು ಶಾಪವನ್ನು ನೀಡುತ್ತಾರೆ ಎಂದು ಲಿಂಗಪುರಾಣದಲ್ಲಿ ಉಲ್ಲೇಖವಾಗಿದೆ. ಹೀಗಾಗಿ ಮೊದಲಿಗೆ ಶಿವರಾತ್ರಿಯಂದು ಶಿವಪರಮಾತ್ಮರು ಲಿಂಗರೂಪವಾಗಿ ಪ್ರಕಟವಾದ ದಿನ ಎಂದು ಸಹ ಹೇಳಲಾಗುತ್ತದೆ.
ಇನ್ನು ಸಮುದ್ರ ಮಥನದ ಸಮಯದಲ್ಲಿ ಮಂದಾರ ಪರ್ವತದಿಂದ ಸಮುದ್ರವನ್ನು ಕಡೆಯುವ ಸಂದರ್ಭದಲ್ಲಿ ಮೊದಲಿಗೆ ಹಾಲಾಹಲವು ಕಾರ್ಕೋಟಕ ವಿಷವು ಇಡೀ ವಿಶ್ವವನ್ನು ವ್ಯಾಪಿಸುವ ಸಂದರ್ಭದಲ್ಲಿ ಶಿವನು ಹಾಲಾಹಲವನ್ನು ಕುಡಿದು ನೀಲಕಂಠನಾದಂತಹ ದಿನವನ್ನು ಶಿವರಾತ್ರಿ ಎಂದು ಸಹ ಆಚರಣೆ ಮಾಡಲಾಗುತ್ತದೆ ಎಂದು ಹಲವು ಕತೆಗಳು ನಮಗೆ ತಿಳಿಸಿಕೊಡುತ್ತವೆ. ಶಿವದೇವರ ಗಂಟಲಿನಲ್ಲಿರುವಂತಹ ವಿಷವು ಶಿವದೇವರ ದೇಹವನ್ನು ಪ್ರವೇಶಿಸಿದಂತೆಯೇ ಮಾತೆ ಪಾರ್ವತೀದೇವಿಯು ಶಿವದೇವರ ಗಂಟಲನ್ನು ಬಿಗಿಯಾಗಿ ಹಿಡಿದು ಗಂಟಲಲ್ಲೇ ವಿಷವು ಶೇಖರಣೆಯಾಗುವಂತೆ ಮಾಡಿದಾಗ ಶಿವಪರಮಾತ್ಮರು ನೀಲಕಂಠರಾಗುತ್ತಾರೆ. ಆ ಗಂಟಲಲ್ಲಿರುವಂತಹ ವಿಷವು ಇಡೀ ದೇಹವನ್ನು ವ್ಯಾಪಿಸದೇ ಇರಲಿ ಎಂದು ಶಿವಗಣವು ಮತ್ತು ಶಿವಭಕ್ತರು ಶಿವಭಜನೆಯನ್ನು ಮಾಡಿ ಆ ರಾತ್ರಿ ಪೂರ್ತಿ ಶಿವದೇವರನ್ನು ಎಚ್ಚರವಾಗಿಡುವಂತಹ ರಾತ್ರಿಯೇ ಶಿವರಾತ್ರಿ ಎಂದು ಸಹ ನಮಗೆ ಹಲವಾರು ಕತೆ ಪುರಾಣಗಳಿಂದ ತಿಳಿದು ಬರುತ್ತದೆ. ಶಿವದೇವರು ಮತ್ತು ಪಾರ್ವತೀ ದೇವಿಯವರ ವಿವಾಹವಾದ ದಿನವೆಂದೂ ಸಹ ಹೇಳಲಾಗುತ್ತದೆ. ಮತ್ತು ಶಿವ ಮತ್ತು ಪಾರ್ವತೀ ದೇವಿಯವರ ಸಮ್ಮಿಲನದ ದಿನ ಸಹ ಎಂದು ನಾವು ನಂಬಿ ಈ ಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತದೆ. ವಿಷ್ಣು ದೇವರು ಹೇಗೆ ಅಲಂಕಾರ ಪ್ರಿಯರೋ ಹಾಗೆ ಶಿವದೇವರು ಸಹ ಅಭಿಷೇಕ ಪ್ರಿಯರು ಎಂದು ಹೇಳಲಾಗುತ್ತದೆ. ಹಾಗಾಗಿ ಅಭಿಷೇಕ ಈ ಹಬ್ಬದಲ್ಲಿ ತುಂಬ ಪ್ರಾಮುಖ್ಯತೆಯ ಸ್ಥಾನವನ್ನು ಪಡೆದಿದೆ. ಹಾಲು, ಸಕ್ಕರೆ, ಜೇನುತುಪ್ಪ, ಮೊಸರು, ಎಳನೀರು, ಬಿಲ್ವಪತ್ರೆಯಿಂದ ಅಭಿಷೇಕವನ್ನು ಮಾಡಲಾಗುತ್ತದೆ. ಹಾಲು ಆರೋಗ್ಯವನ್ನು, ಸಕ್ಕರೆ ಸಮೃದ್ಧಿಯನ್ನು, ತುಪ್ಪ ಸಿರಿವಂತಿಕೆಯನ್ನು ದೊರೆಯುವಂತೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಶ್ರದ್ಧೆ ಇದ್ದರೆ ನೀ ಗೆದ್ದೆ ಎನ್ನುವ ಮಾತಿನಂತೆ ನಾವು ಶಿವಪರಮಾತ್ಮನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದ್ದೇ ಆದರೆ ಆ ಪಾರ್ವತಿ ಹೃದಯಾನಂದನ ಆಶೀರ್ವಾದಕ್ಕೆ, ನೀಲಕಂಠನ ಕೃಪಾಕಟಾಕ್ಷಕ್ಕೆ ನಾವು ನೀವೆಲ್ಲರೂ ಪಾತ್ರರಾಗಬಹುದು. ಶಿವರಾತ್ರಿಯಂದು ಬೆಳಗ್ಗೆನೆ ಸ್ನಾನಾದಿಗಳನ್ನು ಮುಗಿಸಿ ಶ್ರದ್ಧಾಭಕ್ತಿಯಿಂದ ಆ ಶಿವಪರಮಾತ್ಮರಲ್ಲಿ ಸಂಕಲ್ಪ ಮಾಡಿ ದಿನವಿಡೀ ಉಪವಾಸವಿದ್ದು ನಿಮ್ಮನ್ನು ಪೂಜಿಸುತ್ತೇವೆ ಎಂದು ಶ್ರದ್ಧಾಭಕ್ತಿಯಿಂದ ಬೇಡಿಕೊಂಡು ಮಹಾಮೃತ್ಯುಂಜಯ ಮಂತ್ರ, ಪಂಚಾಕ್ಷರಿ ಮಂತ್ರವನ್ನು 108 ಬಾರಿ ಪಠಣೆ ಮಾಡಿ, ನಮ್ಮಲ್ಲಿ ಸಾಧ್ಯವಾದರೆ ನಿರ್ಜಲ ಉಪವಾಸವನ್ನು ಮಾಡಿ, ಸಾಧ್ಯವಾಗದೇ ಇದ್ದರೆ ಹಾಲು, ಹಣ್ಣು ಈ ಥರದ ಸಾತ್ವಿಕ ಆಹಾರಗಳನ್ನು ಸೇವಿಸುತ್ತಾ ನಾವು ಉಪವಾಸವನ್ನು ಕೈಗೊಳ್ಳಬಹುದು. ಶಿವಲಿಂಗಕ್ಕೆ ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆಯನ್ನು ಅರ್ಪಿಸಿ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಪಠಿಸುತ್ತಾ ರಾತ್ರಿ ಇಡೀ ಜಾಗರಣೆ ಮಾಡಿ ಉಪವಾಸ ಮಾಡುತ್ತಾರೆ. ಇದು ಆತ್ಮಾವಲೋಕನ, ಸ್ವಯಂ ನಿಯಂತ್ರಣ, ಆಧ್ಯಾತ್ಮಿಕ ಏಕತೆಗೆ ಒತ್ತು ನೀಡುವ ಹಬ್ಬ ಇದಾಗಿದೆ. ಶಿವದೇವರು ಮತ್ತು ಪಾರ್ವತೀ ದೇವಿಯವರ ಸಮ್ಮಿಲನದ ದಿನ ಇದಾಗಿದ್ದು, ಮನೆ ಮನಸ್ಸಲ್ಲಿ ನೆಲೆಸಿರುವಂತಹ ಕೆಟ್ಟತನ, ನೈರ್ಮಲ್ಯ, ಅಂಧಕಾರ, ಅಜ್ಞಾನವನ್ನು ದೂರ ಮಾಡಿ ಜ್ಞಾನೋದಯದ ಕಡೆಗೆ ನಮ್ಮನ್ನು ನಡೆಸುವಂತಹ ದಿನವೇ ಮಹಾಶಿವರಾತ್ರಿ ಎಂದು ಸಹ ನಂಬಲಾಗಿದೆ. ಇನ್ನು ಯಾಮಪೂಜೆ ಎಂದರೆ ಏನು ಎಂದು ತಿಳಿಯೋಣ. 3 ಗಂಟೆಗೆ ಒಮ್ಮೆ ದೀಪಾರಾಧನೆಯನ್ನು ಮಾಡಿ 3 ಗಂಟೆಗೆ ಒಮ್ಮೆ ಪೂಜೆ ಮಾಡುವುದನ್ನು ಯಾಮಪೂಜೆ ಎಂದು ತಿಳಿಸುತ್ತಾರೆ. ಅಂದರೆ ಮಹಾಶಿವರಾತ್ರಿಯಂದು ಸಂಜೆ 6 ಗಂಟೆಯಿಂದ ಇನ್ನು ಮರುದಿನ ಬೆಳಗ್ಗೆ 6 ಗಂಟೆಯವರೆಗೆ 12 ಗಂಟೆಗಳಿರುತ್ತವೆ. ಅದನ್ನು 4 ಭಾಗಗಳಾಗಿ ಮಾಡಿ ಪ್ರತಿ 3 ಗಂಟೆಗೆ ಒಮ್ಮೆ ಶಿವದೇವರಿಗೆ ದೀಪವನ್ನು ಬೆಳಗಿಸಿ ಪ್ರಿಯವಾದಂತಹ ಬಿಲ್ಪತ್ರೆಯನ್ನು ಅರ್ಪಿಸಿ ಭಜನೆ, ಅಭಿಷೇಕ ಮತ್ತು ಮಹಾಮೃತ್ಯುಂಜಯ ಮಂತ್ರ, ಪಂಚಾಕ್ಷರಿ ಮಂತ್ರವನ್ನು ಪಠಿಸುತ್ತಾ ಪ್ರತಿ 3 ಗಂಟೆಗೆ ಒಮ್ಮೆ ದೀಪಾರಾಧನೆಯನ್ನು ಮಾಡುತ್ತಾ ಪೂಜೆ ಮಾಡುವುದನ್ನು ಯಾಮಪೂಜೆ ಎಂದು ಕರೆಯುತ್ತಾರೆ. ಇನ್ನು ಶಿವರಾತ್ರಿಯ ಆಚರಣೆ ಮಾಡುವುದರಿಂದ ನಮ್ಮ ಪುನರ್ಜನ್ಮದ ಪಾಪಗಳೆಲ್ಲ ದೂರವಾಗಿ ಶಿವದೇವರ ಕೃಪೆಗೆ ನಾವು ಪಾತ್ರರಾಗುತ್ತೇವೆ. ಇನ್ನು ಮದುವೆಯಾಗದ ಕನ್ಯಾಮಣಿಗಳು ಪೂಜೆ ಮಾಡುವುದರಿಂದ ಶಿವರೂಪಿಯಾದ, ಶಿವಸ್ವರೂಪಿಯಾದ, ಶಿವಗುಣವುಳ್ಳಂತಹ ವರನು ಸಿಗುತ್ತಾನೆ ಎಂಬ ನಂಬಿಕೆ ಇದೆ. ಇನ್ನು ಮದುವೆಯಾಗಿರುವ ಸುಮಂಗಲಿಯರು ಈ ಪೂಜೆ ಮಾಡುವುದರಿಂದ ಪತಿಯ ಶ್ರೇಯೋಭಿವೃದ್ಧಿಯಾಗುತ್ತದೆ, ಆಯಸ್ಸು ಹೆಚ್ಚಾಗುತ್ತದೆ. ಇನ್ನು ಅರ್ಧನಾರೇಶ್ವರ ತತ್ವದಂತೆ ಕೊನೆಯವರೆಗೂ ಜೊತೆಯಾಗಿ ಸುಖ ಸಂತೋಷದಿಂದ ಬಾಳ್ಮೆ ನಡೆಸಲಾಗುತ್ತದೆ ಎಂಬ ನಂಬಿಕೆ ಇದೆ. ಶಿವಪೂಜೆಯನ್ನು ಮಾಡುವುದರಿಂದ, ಶಿವರಾತ್ರಿಯನ್ನು ಆಚರಣೆ ಮಾಡುವುದರಿಂದ, ಶ್ರದ್ಧಾಭಕ್ತಿಯಿಂದ ಪೂಜಿಸುವುದರಿಂದ ಶಿವದೇವರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗಿ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ನಮ್ಮ ಪೂರ್ವಜರು ಯಾವುದೇ ಹಬ್ಬವನ್ನೇ ಆಗಲಿ ವೈಜ್ಞಾನಿಕ ಕಾರಣಗಳಿಲ್ಲದೆ ಯಾವುದೇ ಹಬ್ಬ ಹರಿದಿನಗಳನ್ನು, ಧಾರ್ಮಿಕ ಕಾರ್ಯಗಳನ್ನು ಮಾಡುವುದಿಲ್ಲ. ಶಿವರಾತ್ರಿಯ ಆಚರಣೆಗೂ ಒಂದು ವೈಜ್ಞಾನಿಕ ಕಾರಣವಿದೆ. ಶಿವರಾತ್ರಿ ಮುಗಿಯುವ ವೇಳೆಗೆ ಚಳಿಗಾಲವು ಮುಗಿದು ಬೇಸಿಗೆಯು ಆರಂಭವಾಗುತ್ತದೆ. ಈ ಹವಾಮಾನದ ವೈಪರೀತ್ಯದಿಂದ ಮನುಕುಲಕ್ಕೆ ಕೆಮ್ಮು, ನೆಗಡಿ, ಶೀತ, ಉಸಿರಾಟದ ತೊಂದರೆ ಕಾಣಿಸಿಕೊಳ್ಳಬಹುದು. ಲಂಗಣಂ ಪರಮ ಔಷಧಂ ಎಂಬ ಒಂದು ಗಾದೆ ಮಾತಿದೆ. ಅಂದರೆ ಸಕಲ ಕಾಯಿಲೆಗೂ ಸರ್ವರೋಗಕ್ಕೂ ಉಪವಾಸವೇ ಮದ್ದು ಎಂದು ಇದರ ಅರ್ಥ. ಶಿವರಾತ್ರಿಯಂದು ಉಪವಾಸ ಮಾಡಿ ದೇವರನ್ನ ಪೂಜೆ ಮಾಡುತ್ತಾ ಶಿವದೇವರಿಗೆ ಬಿಲ್ಪತ್ರೆಯನ್ನು ಅರ್ಪಿಸುವುದರಿಂದ ಆ ಬಿಲ್ಪತ್ರೆಯಲ್ಲಿರುವಂತಹ ವಾಸನೆ, ಅದರ ಘಮ ನಮ್ಮ ಮೂಗಿನ ಸಹಾಯದಿಂದ ನಮ್ಮ ದೇಹಕ್ಕೆ ಸಹ ಸೇರಿ ಅದರಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ ನಮ್ಮನ್ನು ರೋಗದ ಜೊತೆ ಹೋರಾಡಲು ಸಹಾಯ ಮಾಡುತ್ತದೆ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಹಲವು ರೋಗಗಳಿಂದ ಮುಕ್ತಿ ದೊರೆಯುತ್ತದೆ. ಶಿವರಾತ್ರಿ ಹಬ್ಬದ ಧಾರ್ಮಿಕ ಹಿನ್ನೆಲೆ, ಉಪವಾಸದ ಹಿಂದಿರುವ ವೈಜ್ಞಾನಿಕ ಕಾರಣ, ಅಭಿಷೇಕ ಮಾಡುವುದರಿಂದ ಆಗುವ ಪ್ರಯೋಜನಗಳು, ಶಿವರಾತ್ರಿ ಹಬ್ಬದ ಹಿಂದಿರುವ ವೈಜ್ಞಾನಿಕ ಕಾರಣವನ್ನು ನನಗೆ ತಿಳಿದಿರುವ ಮಟ್ಟಿಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.